ನಾಗಶಿಕರ್ಗೆ ವಯೇ ಆಗಲ್ಲ ನಾನು ತಮ್ಮು ಇಪ್ಪತ್ತೈದು ವರ್ಷದಿಂದ ಅವನೇ ಹಂಗೇವನೇ ಹತ್ರ ಕನಸಿಗೆ ಬಡತನ ಇರಲ್ಲ ಜೇಬಿಗೆ ಬಡತನ ಬಂದ್ಬಿಡುತ್ತೆ ಎಲ್ಲರೂ ಲೊಕೇಶನ್ಸ್ನ ಕಾರ್ಗಳಲ್ಲಿ ಅಲ್ಲೆಲ್ಲಿ ಹೋಗಿ ನೋಡ್ಕೊಂಬಂದರೆ ಮ್ಯಾಪಲ್ಲಿ ನೋಡಿದ್ದು ಬೇಕು ಅಂತಾನೆ ಅದಕ್ಕೆ ಸೊನ್ನೆ ಜಾಸ್ತಿ ಆದರೂ ಕೊಡ್ತಾರೆ ಇನ್ನು ಕೆಲದಕ್ಕೆ ಸೊನ್ನೆ ಇರಲ್ಲ ಸೊಮ್ಮೆ ಸೊನ್ನೆ ಕಮ್ಮಿ ಮಾಡಿ ಅವರು ಕನ್ಫ್ಯೂಷನ್ ಮಾಡಿ ಆ ಲೊಕೇಶನ್ ಕೆಲಸ ಮುಗಿಸಿರ್ತಾರೆ ಯಾಕಂದ್ರೆ ಆ ಬುದ್ಧಿವಂತಿಕೆ ಇದೆ ಒಂದೇನಪ್ಪ ಅಂತಂದರೆ ನಾನು ಏನೇನು ಮಾಡಿದ್ರು ನನಗೋಸ್ಕರ ಅಲ್ಲ ಆ ಸಿನಿಮಾಗೋಸ್ಕರ ಮಾಡಿರ್ತಾನೆ ತನ್ನ ಸ್ನೇಹಿತರಿಗೋಸ್ಕರ ಮಾಡಿರ್ತಾನೆ ನಮಗೆ ಸಂಜು ಗೇಟ್ಸ್ ಸಂಜು ಗೇಟ್ಸ್ ಗೀತ ಪಾರ್ಟ್ ಒನ್ನು ಈಗ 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 ಆ ಮುಗೀತು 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 ಮುಗೀತಿದ್ರೆ ಮುಗಿಸ್ಬಿಟ್ಟ ಅಯ್ಯೋ ಆಗ್ತಾ ಇದೆ ರಿಲೀಸ್ ಆಗ್ತಿದೆ ಅಂತಂದರೆ ಅಯ್ಯೋ ಆದರೆ ಟೆನ್ಷನ್ನು ಅಯ್ಯೋ ರಿಲೀಸ್ ಆಗಲ್ಲ ಅಂತ ಅಂದ್ಬಿಟ್ಟು ತಿರ್ಗ ಅಣ್ಣ ಬೈ ಬಿಣ ಒಬ್ಬರು ಫೈನಾನ್ಷಿಯಲ್ ಬಂದು ಫೈನಾನ್ಷಿಯಲ್ ಬಂದು ಸೆಟಲ್ಮೆಂಟ್ ಮಾಡಿಬಿಟ್ಟು ಗಿಟಪ್ಪ ಚೆಕ್ ಎಲ್ಲ ಕೊಡಿಸ್ಬಿಟ್ಟು ಇದರೋ ಮಾಡಿದ್ರು ಅಂದರು ಅವರು ಆರ್ಮಿ ಚೆಕ್ ಕೇಳಿದ್ರು ಏ ಇಲ್ಲ ಗಿಟು ಕೊಡಿಸಿದ ಚೆಕ್ ಕೊಡ್ಸಿದೆ ನಾನು ಇವರೆಲ್ಲ ಹೊರಟರು ನಾನು ಹಿಂಗೆ ಇದು ಕೈಯಲ್ಲಿ ಬೀಗ ಇಟ್ಕೊಂಡ್ರು ಸ್ವಿಫ್ಟ್ದು ಫೈನಾನ್ಷಿಯರ್ ಹತ್ರ ಮಾತಾಡ್ತಾ ಇದ್ದೆ ದುಡ್ಡುಕೊಂಡು ಹೋದ್ರು ಹಣ ನಾಳೆ ರಿಲೀಸ್ ಆಗುತ್ತೆ ಪಿಕ್ಚರ್ ಹಿಟ್ಟಾಗುತ್ತೆ ಕೊಡ್ತೀನಿ ಹೌದಾ ಅಂದ್ಬಿಟ್ಟು ಮ್ಯಾಥಿ ಹೇಗೆ ಎತ್ಕೊಂಡು ಹೋಗೋಣ ಈತಾ ಕಾರಬಿಟ್ರು ಸೊ ಆ ಥರದ ದಿನಗಳು ಅದ ಅದ್ರ ಬೆಳಿಗ್ಗೆ ಆಗಿತ್ತು ಬೇರೆ ಅದು ಕೊನೆಗೂ ಗೊತ್ತಿಲ್ಲ ಪ್ರೇಕ್ಷಕರ ಮಹಾಪ್ರಭುಗಳಿಗೆ ಅದು ಹೆಂಗೆ ಗೊತ್ತಾಯ್ತು ಏನೋ ಅದು ಅದು ಡೇ ನಿಂದ ಅದು ನಕ್ಷಕರು ಮತ್ತು ಕಿಟ್ಟಪ್ಪ ಕಾಂಬಿನೇಷನ್ ಅಂತ ಕಾಣುತ್ತೆ ಕರ್ನಾಟಕದ ನಾವು ಎಲ್ಲೇ ಶೂಟಿಂಗ್ ಹೋದ್ರು ಅದ್ರ ಬಗ್ಗೆ ಮಾತಾಡೋರು ಅದ್ರ ಬಗ್ಗೆ ತುಂಬ ಪ್ರೀತಿಯಿಂದ ಯಾವಾಗ ಬರುತ್ತೆ ಅಂತ ಸಿನಿಮಾ ಅಂತ ಎಲ್ಲರೂ ಎಲ್ಲರೂ ಕೇಳೋರು ಬೇರೆ ಥರ ಇದೆ ಈ ಸಿನಿಮಾ ಅದ್ರದ್ದು ಯಾಕೆಂದರೆ ಅದೇ ಹೇಳಿದ್ನಲ್ಲ ಜೇಬಿಗೆ ಬಡತನ ಇದ್ರು ಅದ್ರ ಡಿಸೈನ್ ಆಗಲಿ ಆ ಸಿನಿಮಾ ಕಂಪ್ಲೀಟ್ ಆಗೋದಕ್ಕಾಗಲಿ ಆ ಬೇಕಿದ್ದ ಲೊಕೇಶನ್ಸ್ ಆಗಲಿ ಹೆಗ್ಡೆಯವ್ರಿಗೂ ಇದು ಒಂದು ಕಾ ಒಂದು ಕಾಂಬಿನೇಷನ್ನು ಆ ದೂತ್ ಸಾಗರ್ ಕೆಳಗೆ ಇಳಿದ್ಬಿಟ್ಟವ್ರೆ ಹೆಲಿಕಾಪ್ಟ್ರಲ್ಲಿ ಹೆಲಿಕಾಪ್ಟರ್ ತಿರ್ಗಿ ಮೇಲ್ಗೋಯ್ತಾಯಿಲ್ಲ ಅಣ್ಣ ಅದು ಮೇಲ್ಗೊಯ್ತಾಯಿಲ್ಲ ಓಕೆ ಇದು ವೆಟ್ ಫೋನ್ ಒಬ್ಬರಿಗೆ ಹಾಕಿದ್ರು ಪ್ರಭು ಅವ್ರಪ್ಪ ಸದ್ಯ ಕಡೆ ಕ್ಯಾಮ್ರಾ ಹಾಡ್ಕೋಕೆ ಕೂತವ್ರೆ ಅವ್ರು ನಂಗೆ ಹೇಳ್ತಾವೆ ನಿಮ್ಮ ಮನೆ ನೆನ್ಸ್ಕೊಳ್ಳಿ ನೆಲೆಸಲ್ಲಿ ಹೋಗ್ತಾ ಇಲ್ಲ ಅಂತ ಇವ್ರು ಏನು ಅಂತ ಅವ್ರು ನನಗೆ ನಾನು ಏನೂ ಇಲ್ಲ ಅಂದ್ರೆ ಈ ಎಷ್ಟೋ ಅಚ್ಚರಿಗಳು ಅದ್ಭುತಗಳು ಹಿಂಗಾಗಿ ಅದನ್ನು ಸಿನಿಮಾ ಕಂಪ್ಲೀಟ್ ಮಾಡಿ ನನಗೆ ನಮ್ಮ ಚಿತ್ರರಂಗದಲ್ಲಿ ಚಿತ್ರರಂಗದಲ್ಲಿ ಸಾಕಷ್ಟು ಇತಿಹಾಸಗಳನ್ನು ಕೊಟ್ಟಂಥ ಸಿನಿಮಾಗಳು ಸಾಕಷ್ಟಿದಾವೆ ಏಕೆಂದರೆ ಸಿದ್ಧಲಿಂಗಯ್ಯವರಾಗ್ಬೋದು ಬಂಗಾರ ಮನುಷ್ಯ ಬೂತೇನ್ ಮಗಯ್ಯು ಪುಟ್ಟಣ್ಣವರಾಗ್ಬೋದು ಒಂದಷ್ಟು ಸಿನಿಮಾ ಜನ ಯಾವತ್ತಿಗೂ ಮರೆಯೋದಿಲ್ಲ ಯಾವತ್ತಿಗೂ ಮರೆಯೋದಿಲ್ಲ ಅದೇ ಥರ ಸಂಜು ವೆಟ್ಸ್ ಗೀತನ ಕನ್ನಡ ಚಿತ್ರರಂಗ ಕನ್ನಡದ ಪ್ರೇಕ್ಷಕರು ಯಾವತ್ತೂ ಯಾವತ್ತೂ ಮರೆಯೋದಿಲ್ಲ ಅದರ ಸಾಂಗ್ಸ್ ಆಗ್ಬೋದು ನಮ್ಮ ಕಿಟಪ್ಪ ಮತ್ತು ನಾಕ್ಷಕ ಕಾಂಬಿನೇಷನ್ ಆಗ್ಬೋದು ಇದನ್ನು ಮತ್ತೆ ಈ ಗ್ರೂಪ್ ಬಂದಿದೆ ಈ ಟೂ ಕೂಡ ನಿಜವಾಗ್ಲೂ ಒಂದು ಒಂದು ಬೇರೆ ಥರದ್ದು ಮಾಡಿಕೊಂಡಿದ್ದಾರೆ ಈಗಾಗಲೇ ಅದ್ರ ಉದಾಹರಣೆಯಾಗಿ ಹೌದು ಇದಕ್ಕೆ ನಾವು ಇದು ಮಾಡಲೇಬೇಕು ಅಂತ ನಮಗೆ ಸರಿಯಾಗಿ ಈ ಚಾಲಿನವರೇ ಸಿಕ್ಕಿದ್ದಾರೆ ಕುಮಾರ್ ಅವರು ಹಂಗಾಗಿ ಫಸ್ಟು ಅದನ್ನು ಮುಗಿಸ್ಕೊಂಬಂದಿದ್ದಾರೆ ಮತ್ತು ಮಿಕ್ಕಿದ್ದೆಲ್ಲರೂ ಅದು ನಾಕ್ಷಕರ್ಗದು ಹೊರ ಹೊರದೇಶ ಆಗಲಿ ಈ ದೇಶ ಆಗಲಿ ಸ್ತಂಭ ಆಗಲಿ ಇದಾಗಲಿ ಅದೇನು ಬೇಕೋ ಅದನ್ನು ತೆಗ್ದೇ ತೆಗಿತಾನೆ ನಿಮ್ಮನ್ನೆಲ್ಲರನ್ನು ಮೆಚ್ಚಿಸ್ತಾನೆ ಇದು ನಿಮ್ಗೆಲ್ಲರಿಗೂ ಮೆಚ್ಚುಗೆ ಆಗುತ್ತೆ ನೀವೆಲ್ಲ ಒಪ್ತೀರಾ ಇದನ್ನು ನೀವೆಲ್ಲರೂ ಗೆಲ್ಲಿಸ್ತೀರಾ ಅನ್ನೋ ನಂಬಿಕೆಯಿಂದ ನಿಮ್ಮೆಲ್ಲರ ಆರೈಕೆ ಮತ್ತು ಪ್ರೀತಿಯನ್ನು ಬಯಸ್ತಾ ಇದ್ದೀವಿ